ರಾಜ್ಯದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರಗಳ ತೆರೆಯುವ ವಿಚಾರ ಹಾವೇರಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಚಿವ ಶಿವಾನಂದ ಪಾಟೀಲ್ ಚಾಟಿ ಬೀಸಿದ್ದಾರೆ. ಇಡೀ ದೇಶದಲ್ಲಿ ಈ ಬಾರಿ ಹೆಚ್ಚು ಮೆಕ್ಕೆಜೋಳ ಉತ್ಪಾದನೆಯಾಗಿದೆ. ಈಗ ಉತ್ತರ ಕರ್ನಾಟಕ ಭಾಗದ ಬಹುತೇಕ ರೈತರು ಹೋರಾಟಗಳನ್ನ ಮಾಡ್ತಾನೆ ಇದ್ದಾರೆ, ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಬೇಕು ಮೆಕ್ಕೆಜೋಳ ಖರೀದಿ ಮಾಡಲಿಕ್ಕೆ ಅಂತ. ಈಗ ಶಿವಾನಂದ ಪಾಟೀಲ್ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಈ ಬಾರಿ ಹೆಚ್ಚು ಮೆಕ್ಕೆಜೋಳ ಉತ್ಪಾದನೆಯಾಗಿದೆ. ಖರೀದಿ ಕೇಂದ್ರ ಓಪನ್ ಮಾಡಿದ್ರೆ ಮೆಕ್ಕೆಜೋಳ ಖರೀದಿ ಮಾಡಬಹುದು ಕೇಂದ್ರ. ಇನ್ನು ಕೇಂದ್ರ ಸರ್ಕಾರ ಸರಿಯಾಗಿ ಮಾರ್ಗಸೂಚಿಯನ್ನ ಬಿಡುಗಡೆಗೊಳಿಸಿಲ್ಲ. ಮೆಕ್ಕೆಜೋಳ ಹೆಚ್ಚು ಉತ್ಪಾದನೆ ಆಗ್ತಿರೋದ್ರ ಬಗ್ಗೆ ಕೇಂದ್ರಕ್ಕೆ ನಾವೀಗಾಗಲೇ ತಿಳಿಸಿದ್ದೇವೆ. ಅವರು ಆಗಲೇ ಪ್ರತಿಕ್ರಿಯೆ ನೀಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಎಥೆನಾಲ್ ಕೋಟಾವನ್ನು ಕೇಂದ್ರ ಸರ್ಕಾರವೇ ರಿಲೀಸ್ ಮಾಡೋದು ಎಲ್ಲ ಅವ್ರ ಕೈಯಲ್ಲಿದೆ. ಬೆಳೆ ಹೆಚ್ಚಿದ್ದಾಗ ಬೆಲೆ ಕಡಿಮೆ ಆಗೋದಿಲ್ಲ, ಇದು ಮಾರ್ಕೆಟ್ನ ಟ್ರೆಂಡ್ ಆಗಿದೆ. ಇನ್ನು ಡಿಸ್ಟಿಲರಿಗಳ ಒಂದು ಸೀಕ್ರೆಟ್ ಕೂಡ ಕೇಂದ್ರ ಸರ್ಕಾರವೇ ಮಾಡುತ್ತೆ, ಅದನ್ನು ನಿಯಂತ್ರಣ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ರೈತರ ವಿಚಾರದಲ್ಲಿ ಯಾರೂ ಕೂಡ ರಾಜಕಾರಣ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಅದು ಇಡೀ ದೇಶದಲ್ಲಿ ಈ ಸರ್ತಿ ಮೆಕ್ಕೆಜೋಳ ಹೆಚ್ಚಿಗೆ ಉತ್ಪನ್ನ ಆಗಿದೆ. ಬರೇ ಮೆಕ್ಕೆಜೋಳ ಒಂದೇ ಅಲ್ಲ, ರೈಸು ಹೆಚ್ಚಿಗೆ ಉತ್ಪಾದನೆ ಆಗಿದೆ, ಕಬ್ಬು ಕೂಡ ಹೆಚ್ಚಿಗೆ ಉತ್ಪಾದನೆ ಆಗಿದೆ. ಖರೀದಿ ಕೇಂದ್ರ ತೆಗೆದ್ರೆ ತಗೊಳ್ಬೇಕಾದವ್ರು ಯಾರು? ಕೇಂದ್ರ ಸರ್ಕಾರದವರ. ಕೇಂದ್ರ ಸರ್ಕಾರದವರು ಮಾರ್ಗಸೂಚಿಗಳನ್ನು ಸಮಯ ಸಮಯಕ್ಕೆ ಬಿಡುಗಡೆ ಮಾಡದೇ ಇರತಕ್ಕಂಥ ದೋಷ ಅವ್ರದ್ದು. ಯಾಕೆಂದರೆ ಈಗ ಮೆಕ್ಕೆಜೋಳ ಹೆಚ್ಚು ಉತ್ಪಾದನೆ ಆಗ್ತದೆ ಅಂತ ಹೇಳಿ ನಾವು ಅಕ್ಟೋಬರ್ನಲ್ಲೇ ಕೇಂದ್ರ ಸರ್ಕಾರಕ್ಕೆ ತಿಳಿಸಿದ್ದೀವಿ. ಅವರು ಇಮಿಡಿಯೇಟ್ ರಿಯಾಕ್ಟ್ ಮಾಡಿದರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವ್ರೇನು ಮಾಡಿಬಿಟ್ರು, ಇಥನಾಲ್ ಕೋಟಾನ ಅವರೇ ರಿಲೀಸ್ ಮಾಡ್ತಾರೆ. ಎಲ್ಲ ಕಾರ್ಖಾನೆಗಳು ಎಷ್ಟು ನಮ್ಮಲ್ಲಿ ಇಥನಾಲ್ ಕೋಟಾಯನ್ನು.